ಈಗ ಎಮ್ ಎಲ್ ಎ ಅವರು ಬಿ ಸಿ ಆನಂದಂಗೆ ಹೇಳ್ಬಿಟ್ಟು ನಾ ಅವ್ರ ಸಂಬಂಧಿಕರನ್ನ ಬಂದು ಇಲ್ಲಿ ಎ ಆರ್ ಹತ್ರ ಒಂದು ಕೇಸ್ ಹಾಕ್ಸಿರು. ಆ ಕೇಸನ್ನು ನಾವು ತಡೆ ಹಿಡಿದು ತರಬೇಕಾದ್ರೆ ನಾವು ಹನ್ನೆರಡು ಲಕ್ಷ ರೂಪಾಯಿ ಲಾಯರಿಗೆ ದುಡ್ಡು ಕೊಟ್ಟಿದ್ದೀವಿ ಆನ್ ಅಕೌಂಟಲ್ಲಿ. ಅದು ನಷ್ಟ ಆಗಲ್ವಾ? ಒಬ್ಬ ನಿರ್ದೇಶಕನಾಗಿ ಇಲ್ಲ ಎಮ್ ಎಲ್ ಎ ಆಗಿ ಒಂದು ಊರಿನ ವಿಷಯದಲ್ಲಿ ರಾಜಕೀಯ ಮಾಡಬೇಕಾದ್ರೆ ಇದು ಶೋಭೆ ತರ್ತಕ್ಕಂಥದ್ದ? ಒಂದು ಡೈರಿ ಎಲೆಕ್ಷನ್ನು ಒಂದು ರೈತಾಪಿ ವರ್ಗದ ಒಂದು ಸಂಸ್ಥೆ, ಆ ಸಂಸ್ಥೆಗೆ ಉತ್ತಮರನ್ನ ಆಯ್ಕೆ ಮಾಡಬೇಕು. ಈ ಈ ಈ ರೀತಿ ಕೆಲಸ ಮಾಡೋದ್ರಿಂದ ಅವರು ಉತ್ತಮರು ಅಂತ ಬಿ ಸಿ ಆನಂದ್ ಅವ್ರು ಹೊಗಳ್ತಾ ಇದ್ದಾರೆ. ಬಿ ಸಿ ಆನಂದ್ ಅವ್ರನ್ನೇ ಮಾಡಬೇಕು ಅಂದರೆ ಏನಾದರೂ ನಮ್ಮ ಹತ್ರ ಸಮಾಲೋಚನೆ ಮಾಡಿದಾರಾ? ಸಮಾಲೋಚನೆ ಮಾಡಿದಾಗ ನೇರವಾಗಿ ನಾನು ಈ ಕ್ವಶನ್ಗಳೆಲ್ಲ ಇಡ್ತಿದ್ದೆ. ಬಿ ಸಿ ಆನಂದ್ ಅವರು ಇಂತಿಂಥ ಕೆಲಸ ಮಾಡ್ಯಾರೋ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇದೆ, ಯಾಕೆ ಮಾಡಬೇಕು ಬಿ ಸಿ ಆನಂದ್ ಅವ್ರನ್ನ? ಇವಾಗ ಎಮ್ ಎಲ್ ಎ ಶಾಮೀಲ್ ಇಲ್ದಿರ ಇದ್ದರೆ ಅದೇನು ನಡೆಯಲ್ಲ. ಇನ್ನೂ ಹಲವಾರಿದೆ. ನಾನು ಕಾಲ ಬಂದಾಗ ಅದನ್ನೆಲ್ಲ ಬಿಡಿಸಿ ವಿವರವಾಗಿ ಹೇಳ್ತೀನಿ. ಈಗ ಸದ್ಯಕ್ಕೆ ನಡೆದಿರೋ ಘಟನೆ ಇಷ್ಟು. ಎಮ್ ಎಲ್ ಎ ಅವರು ಎಚ್ಚೆತ್ಕೊಂಡು ಒಬ್ಬ ಮನುಷ್ಯನ ಹೀನಾಯವಾಗಿ ಅನ್ನೋದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಇದರಿಂದ ಮುಂದೆ ಅವರಿಗೆ ಎಮ್ ಎಲ್ ಎ ಆಗೋದಕ್ಕೆ ಕುತ್ತು ಬರೋ ಅಂಥ ಕಾಲ ಬರ್ತದೆ. ಅದನ್ನು ಯೋಚನೆ ಮಾಡಿ ಅವ್ರು ಮಾತಾಡಲಿ ಅಂತ ನಾನು ಕೇಳ್ತೀನಿ. ಬಿ ಸಿ ಆನಂದ್ ಅವರೇ ಡೈರೆಕ್ಟ್ ಆಗ್ತಾರೆ ಅನ್ನೋದಕ್ಕೇನು ಅವನು ಎಮ್ ಎಲ್ ಎ ಏನಾದರೂ ಓಟ್ ಹಾಕಿ ಗೆಲ್ಲಿಸ್ತಾರ? ಅವ್ರದ್ದೇ ಓಟಿಲ್ಲ, ಅವ್ರು ಹೇಳೋದಕ್ಕೆ ಅವ್ರು ಯಾರು M L A? M L A ಯಾರು? ಡೈರಿ ಅಧ್ಯಕ್ಷಗಳು ಡಿಸೈಡ್ ಮಾಡಬೇಕಾಗಿರೋದು. ಯಾರು ವೋಟಿಂಗ್ ಪವರ್ ಇದೆ ಅವ್ರು ಡಿಸೈಡ್ ಮಾಡಬೇಕಾಗಿರೋದು. M L A B C Anand ಅವ್ರು ಮಾಡ್ತಾರೆ ಅಂದರೆ ಅವ್ರ ಓಟೇ ಅವ್ರಿಗೆ ಹಾಕೋಕ್ಕಾಗಲ್ಲ ಅಂದ್ರೆ ಅವ್ರು ಹೇಳೋಂಥ ಅರ್ಥ ಏನಿದೆ? ಇದು ಅವರು ಒಂದು ಮಂಡತನ. ಯಾಕೆಂದರೆ ಒಂದು ಸುಳ್ಳು ಹೇಳಿರೋದನ್ನ ಮುಚ್ಚೋದಕ್ಕೆ ಇನ್ನೊಂದು ಸುಳ್ಳು ಹೇಳಿ ಇನ್ನೊಂದು ಸುಳ್ಳು ಹೇಳಿ ಹೋಗ್ಬೇಕಲ್ಲ. ಒಂದು ಸುಳ್ಳು ಹೇಳಿದ್ರೆ ಸಾವಿರ ಸುಳ್ಳು ಹೇಳೋ ರೀತಿಯಾಗಿ ಅವರು ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಅದ್ಯಾವುದು ಖಚಿತ ಆಗೋದಿಲ್ಲ. ಮುಂದಿನ ದಿನದಲ್ಲಿ ಕಾದು ನೋಡಿರಿ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಅವಿರೋಧ ಆಯ್ಕೆ ಮಾಡೋದಂತೂ ಶತಾಯಗತಾಯ ತೀರ್ಮಾನ ಮಾಡ್ತೀವಿ. ಆದರೆ ಎಮ್ ಎಲ್ ಎಯಿಂದ ಎಲೆಕ್ಷನ್ ಆಗ್ತದೆ ಹೊರತು ಬೇರೆ ಯಾರಿಂದನೂ ಎಲೆಕ್ಷನ್ ಆಗಲ್ಲ. ಬಿ ಸಿ ಆನಂದ್ ಅವ್ರನ್ನ ಧೀರಾಜ್ ಯಾವುದೇ ಕಾರಣಕ್ಕೂ ಗೆಲ್ಸೋಕ್ಕಾಗಲ್ಲ. ಗೆಲ್ಸ್ಬೇಕಾಗಿರೋದು ಡೈರಿ ಅಧ್ಯಕ್ಷಗಳ ಹೊರತು ಎಮ್ ಎಲ್ ಎ ಗೆಲ್ಸೋಕ್ಕಾಗಲ್ಲ. ಎಮ್ ಎಲ್ ಎ ಹತ್ರ ದುಡ್ಡಿರ್ಬೋದು, ದುಡ್ಡು ಕೊಡ್ಬೋದು. ಓಟ್ ಹಾಕೋ ಮತದಾರರಿಗೆ ಮನವರಿಕೆ ಮಾಡಿಕೊಡೋಷ್ಟು ನಮ್ಮ ಹತ್ರ ಬೇರೆ ಬೇರೆ ಎಲ್ಲ ಅಸ್ತ್ರಗಳಿದೆ. ಯಾಕೆ ಇನ್ನು ಬಿ ಸಿ ಆನಂದ್ ಓಟ್ ಹಾಕಬಾರ್ದು, ಬೇರೆಯವ್ರಿಗೆ ಯಾಕೆ ಹಾಕಬೇಕು ಅನ್ನೋದಕ್ಕೆ ಎಲ್ಲ ಆಧಾರ ಸಮೇತ ನಿಮಗೆ ಪತ್ರಿಕೆಯಲ್ಲಿ ಕಾಲ ಬಂದಾಗ ಬಿಡ್ತೀನಿ.